ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ಒಳ್ಳೊಳ್ಳೆ ಮಾಹಿತಿಗಳನ್ನು ನೀಡ್ತಾ ಹೋಗ್ತೀನಿ. ಇವರೇನು ಬರ್ದು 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 ಸುಮ್ಮನೆ ಹಾಕ್ತಾರಲ್ವ ವಿಡಿಯೋ ಮಾಡಿ ಮಾಡಿ ಅಂತೇಳಿ ಅಂದ್ಕೊಂಬಿಡಿ. ನಾನು ಕೂಡ ಹೈಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಂದು ಕೂಡ ಟಿ ಇ ಟಿ ಆಗಿದೆ, ಕೆ ಸೆಟ್ ಆಗಿದೆ. ನಾನು ಕೂಡ ಒಂದು ಮೂರು ನಾಲ್ಕು ಬುಕ್ಸನ್ನು ರೆಫರ್ ಮಾಡಿ ನನ್ನ ಸ್ವಂತಕ್ಕೆ ವ್ಯಾಕರಣ ನೋಟ್ಸನ್ನು ಮಾಡಿ ನಿಮಗಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಇದು, ಕೆ ಸೆಟ್ಟಿಗೂ ನೆಟ್ಟಿಗೂ ಎಲ್ಲದಕ್ಕೂ ಕೂಡ, ಮತ್ತು ಟಿ ಇ ಟಿಗೂ ಪ್ರಮುಖವಾಗಿ ಟಿ ಇ ಟಿ ಬರ್ತಾ ಇದೆ ಈಗ. ಟಿ ಇ ಟಿಗೂ ಕೂಡ ಈ ವ್ಯಾ ವಿಡಿಯೋ ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಂಡು ಹೋಗಿ, ಆಯಿತಾ? ಸಾಕು, ತಡ ಮಾಡೋದು ಬೇಡ, ನಾವು ಇಂದಿನ ತರಗತಿಯನ್ನು ಶುರು ಮಾಡ್ತಾ ಹೋಗ್ಬಿಡೋಣ. ಇಂದಿನ ತರಗತಿಯಲ್ಲಿ ಹೇಳುವಂಥದ್ದು ನಾಮಪದಗಳು. ನಾಮಪದ ಅಂದರೆ ಏನಪ್ಪ? ಮೊದಲಿಗೆ ನಾಮ. ನಾಮ ಅಂದರೆ ಏನು? ನಾಮ ಅಂದರೆ ಹೆಸರು. ಹೆಸರನ್ನು ಸೂಚಿಸುವಂತಹ ಪದಗಳಿಗೆ ನಾಮಪದಗಳು ಅಂಥೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ನಮ್ಮ ಹೆಸರಾಗಿರ್ಬೋದು ಅಲ್ವಾ, ಲಕ್ಷ್ಮಿ, ಚಳ್ಳಕೆರೆ, ಚಿತ್ರದುರ್ಗ, ಧಾರವಾಡ, ಹುಬ್ಬಳ್ಳಿ, ಹೀಗೆ ಹೆಸರನ್ನು ಸೂಚಿಸುವಂತಹ ಪದಗಳಿಗೆ ನಾವೇನಂತ ಕರಿತೀವಿ? ನಾಮಪದಗಳು ಅಂತೇಳಿ ಕರಿತೀವಿ. ಈ ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತೇಳಿ ಕರಿತಾ ಹೋಗ್ತೀವಿ. ನಾಮ ಪ್ರಕೃತಿ ಅಂತಂದರೆ ನಾಮಪದದ ಮೂಲ ರೂಪವನ್ನು ನಾಮ ಪ್ರಕೃತಿ ಅಂತೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ರಾಮ, ಗಿಡ, ಮರ, ಸೀತೆ, ಶಾಲೆ, ಪುಸ್ತಕ, ನದಿ ಇತ್ಯಾದಿಗಳನ್ನು ನಾವು ಏನಂತ ಕರಿತೀವಿ? ನಾಮ ಪ್ರಕೃತಿ ಅಂತೇಳಿ ಕರಿತಾ ಹೋಗ್ತೀವಿ. ಈ ನಾಮ ಪ್ರಕೃತಿಯಲ್ಲಿ ಎರಡು ವಿಧಗಳಿರೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಮೊದಲನೇದು ಸಹಜ ನಾಮ ಪ್ರಕೃತಿ, ಸಾಧಿತ ನಾಮ ಪ್ರಕೃತಿ. ಮೊದಲನೇದು ಸಹಜ ನಾಮ ಪ್ರಕೃತಿಯನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸಹಜ ನಾಮ ಪ್ರಕೃತಿ, ಸಹಜ ಅಂದ್ರೇನು? ಸ್ವಾಭಾವಿಕ ಅಲ್ವಾ? ಸ್ವಾಭಾವಿಕವಾಗಿ ಇರುವಂತಹ ನಾಮ ಪ್ರಕೃತಿಗಳನ್ನು ಸಹಜ ನಾಮ ಪ್ರಕೃತಿಗಳು ಅಂತೇಳಿ ಕರಿತಾ ಹೋಗ್ತೀವಿ. ಸಹಜ ನಾಮ ಪ್ರಕೃತಿಯಲ್ಲಿ ಒಂಬತ್ತು ವಿಧಗಳು. ಯಾವ್ಯಾವವು ಒಂಬತ್ತು ವಿಧಗಳು? ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ. ಇಷ್ಟು ಅದರಲ್ಲಿ ಬರುವಂತಹವು ಸಹಜ ನಾಮ ಪ್ರಕೃತಿಯಲ್ಲಿ ಬರುವಂತಹ ಒಂಬತ್ತು ವಿಧಗಳು. ಸಹಜ ನಾಮ ಪ್ರಕೃತಿಯ ಮೊದಲನೇ ವಿಧವಾದಂತಹ ವಸ್ತುವಾಚಕದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ವಸ್ತುವಾಚಕ ವಸ್ತುವಾಚಕ ಅಂತಂದ್ರೇನು? ವಸ್ತುಗಳ ಹೆಸರನ್ನು ಹೇಳುವ ಶಬ್ದಗಳೆಲ್ಲವೂ ಕೂಡ ಏನಾಗ್ತವೆ? ವಸ್ತುವಾಚಕಗಳು ಆಗ್ತವೆ. ಉದಾಹರಣೆಗೆ ನಾವು ಎರಡು ವಿಧವಾಗಿ ವಿಂಗಡಿಸ್ತಾ ಹೋಗ್ತೀವಿ. ಒಂದು ಜೀವ ಇರುವ ವಸ್ತುಗಳು ಯಾವ್ಯಾವು, ಎರಡನೇದು ಜೀವ ಇಲ್ಲದಿರುವ ವಸ್ತುಗಳು ಯಾವ್ಯಾವು ಅಂತ ಹೇಳಿ.
ಜೀವ ಇರುವ ವಸ್ತುಗಳು ಯಾವ್ಯಾವು? ಮನುಷ್ಯ, ಹೆಂಗಸು, ಕೃಷ್ಣ, ಮುದುಕ, ಎತ್ತು, ಎಮ್ಮೆ, ನಾಯಿ, ನರಿ, ಹೀಗೆ ಮುಂತಾದವುಗಳನ್ನು ನಾವು ಇವೆಲ್ಲವಕ್ಕೂ ಜೀವ ಇದೆ ಅಲ್ವಾ? ಮನುಷ್ಯ ಜೀವ ಇದೆ, ಹೆಂಗಸು ಮನುಷ್ಯನ ಒಂದು ರೂಪ ಅಲ್ವಾ? ಎತ್ತು, ಎಮ್ಮೆ, ನಾಯಿ ಇವುಗಳಿಗೆಲ್ಲ ಜೀವ ಇದೆ ಅಲ್ವಾ? ಹಾಗಾಗಿ ಜೀವ ಇಲ್ಲದಿರುವ ವಸ್ತುಗಳು ಯಾವುವು? ಕಲ್ಲು, ಮರ, ನೆಲ, ಜಲ, ಎಲೆ, ಹಣ್ಣು, ಕಾಯಿ, ಅಡವಿ, ಮಠ, ಮನೆ ಮುಂತಾದವು ಅಲ್ವಾ? ಜಡ ಮತ್ತು ಚೇತನ. ಹೀಗೆ ಚೇತನ ಅಂದರೆ ಜೀವ ಇರುವ ವಸ್ತುಗಳು, ಜಡ ಅಂದರೆ ಜೀವ ಇಲ್ಲದಿರುವ ವಸ್ತುಗಳು. ಹಾಗಾದರೆ ಈ ವಸ್ತುವಾಚಕದಲ್ಲಿ ಮೂರು ವಿಧಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಮೊದಲನೇದು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ರೂಢಿಯಿಂದ ಬಂದಂತಹ ಹೆಸರುಗಳನ್ನು ಸೂಚಿಸುವ ಶಬ್ದಗಳೆಲ್ಲವೂ ಕೂಡ ಏನಾಗ್ತವೆ? ರೂಢನಾಮಗಳು ಆಗ್ತಾ ಹೋಗ್ತವೆ. ಉದಾಹರಣೆಗೆ ನದಿ, ಪರ್ವತ, ಮನುಷ್ಯ, ಹೆಂಗಸು, ಹುಡುಗ, ದೇವಾಲಯ, ಹೊಲ, ಮುಗಿಲು, ಆಕಾಶ, ಊರು, ತಂದೆ, ತಾಯಿ ಇತ್ಯಾದಿ ಅಲ್ವಾ? ಹಿಂದಿನಿಂದನೂ ನಾವು ರೂಢಿಯಿಂದನೂ ಕರ್ಕೊಂಡು ಬಂದಿದ್ದೀವಿ ಅಲ್ವಾ? ನದಿ ಅಂದರೆ ನದಿನೇ, ಪರ್ವತ ಅಂದರೆ ಪರ್ವತನೇ ಅಲ್ವಾ? ಹಿಂದಿನಿಂದಲೂ ರೂಢಿಯಿಂದ ಇವುಗಳನ್ನೆಲ್ಲ ಕರ್ಕೊಳ್ತಾ ಬಂದಿದ್ದೀವಿ. ಹೊಲ ಅಲ್ವಾ? ಹೊಲಕ್ಕೆ ಹೋಗ್ತೀನಿ ಅಂತ ಹೇಳ್ತೀವಿ, ಬಿಟ್ಟು ಬೇರೆ ಹೆಸರೇನಾದರೂ ಹೇಳ್ತೀವ ನಾವು? ಇಲ್ಲ ಅಲ್ವಾ? ಅದಕ್ಕಾಗಿ ಇವುಗಳನ್ನು ನಾವು ರೂಢನಾಮಗಳು ಅಂತೇಳಿ ಕರಿತಾ ಹೋಗ್ತೀವಿ. ಎರಡನೇದು ಅಂಕಿತ ನಾಮ. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರುಗಳೆಲ್ಲವೂ ಕೂಡ ಏನಾಗ್ತವೆ? ಅಂಕಿತ ನಾಮ. ಈ ಅಂಕಿತ ನಾಮ ಇಲ್ಲ ಅಂತಂದಿದ್ರೆ ಅವುಗಳು ನಾವು ಯಾರನ್ನ ಹೇಗೆ ಗುರುತಿಸ್ಬೇಕು ಗೊತ್ತಾಗ್ತಾ ಇರಲಿಲ್ಲ ಅಲ್ವಾ? ನಾವು ಇವಾಗ ಯಾರನ್ನಾದ್ರೂ ಕರಿಬೇಕು ಅಂದರೆ ಅವರ ಹೆಸರಿಟ್ಟು ಕರಿತೀವಿ. ಹೆಸರೇ ಇಲ್ಲ ಅಂತಂದಿದ್ರೆ ಏನು ಗೊತ್ತಾಗ್ತಿತ್ತು ಇಂಥವ್ರನ್ನೇ ಕರಿತಿದ್ದೀವಿ ಅಂತೇಳಿ ಅಲ್ವಾ? ಹಾಗಾಗಿ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರುಗಳನ್ನು ನಾವೇನಂತ ಕರಿತೀವಿ? ಅಂಕಿತ ನಾಮ ಅಂತೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ಗಂಗಾ ನದಿ, ಹಿಮಾಲಯ ಪರ್ವತ, ಪವಿತ್ರ, ಮಹೇಶ್ವರಿ, ಗಾಯತ್ರಿ, ಸಂಗೀತ, ಸೌಮ್ಯ, ಧಾರವಾಡ, ಚಳ್ಳಕೆರೆ ಇತ್ಯಾದಿ ಅಲ್ವಾ? ನಾವು ಏ ಪವಿತ್ರ ಬಾಯಿಲಿ ಅಂತೇಳಿ ಕರಿತೀವಿ. ಎಲ್ಲಿಗೆ ಹೋಗಿದ್ದೆ? ಧಾರವಾಡಕ್ಕೆ ಹೋಗಿದ್ದೆ ಅಂತೇಳಿ ಹೇಳ್ತಾ ಹೋಗ್ತೀವಿ ಅಲ್ವಾ? ಎಲ್ಲಿಗೆ ಹೋಗಿದ್ದೆ? ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ಹೇಳಲಿಕ್ಕಾಗುತ್ತಾ? ಇಲ್ಲ. ಹೆಸರಿರೋದ್ರಿಂದ ನಮಗೆಲ್ಲ ಎಷ್ಟೆಲ್ಲ ಉಪಯೋಗ ಅಲ್ವಾ? ಹಾಂ ನೋಡಿ, ಮೂರನೇದಾಗಿ ಅನ್ವರ್ಥನಾಮ, ಅರ್ಥಕ್ಕೆ ಅನುಗುಣವಾಗಿ ಬಂದ ಹೆಸರುಗಳು. ಅನ್ವರ್ಥನಾಮ ಅಂತಂದರೆ ಈಗ ಆ ಒಬ್ಬ ಮನುಷ್ಯನ ಬಾಹ್ಯ ರೂಪವಾಗಿರ್ಬೋದು, ಅವನು ಮಾಡುವಂತಹ ಕೆಲಸ ಆಗಿರ್ಬೋದು, ಹಾಗೆಯೇ ಅವನ ಗುಣ ಸ್ವಭಾವ ಇವುಗಳನ್ನೆಲ್ಲ ನೋಡಿ ನಾವೇನು ಮಾಡ್ತೀವಿ, ಅದರ ಅರ್ಥಕ್ಕೆ ಪ್ರತಿಯಾಗಿ ನಾವು ಒಂದು ಹೆಸರನ್ನು ಇಡ್ತೀವಿ.
ಬಾಹ್ಯ ಲಕ್ಷಣ, ಅವನು ಕುಂಟ್ತಾ ಇದ್ದಾನೆ, ಒಂದು ಕಾಲಿಲ್ಲ ಅಂತಂದರೆ ಅವನೇನಂತ ಕರಿತೀವಿ? ಕುಂಟ ಅಂತೇಳಿ ಕರಿತೀವಿ ಅಲ್ವಾ? ಅವನಿಗೆ ಕಿವಿ ಕೇಳಿಸ್ತಾ ಇಲ್ಲ ಅಂತೇಳಿ ಏನು ಕರಿತೀವಿ? ಕಿವುಡ ಅಂತೇಳಿ. ಕಣ್ಣಿಲ್ಲ ಅಂತಂದರೆ ಅವ್ರಿಗೆ ಕುರುಡ ಅಂತೇಳಿ ಕರಿತೀವಿ. ಅವನಿಗೆ ಒಂದು ಕೈ ಸೊಟ್ಟ ಹೋಗಿದೆ ಅಂತಂದರೆ ಹೆಳವ ಅಂತೇಳಿ ಕರಿತೀವಿ ಅಲ್ವಾ? ಅವನು ವ್ಯಾಪಾರ ಮಾಡ್ತಾ ಇದ್ದಾನೆ ಅಂತಂದರೆ ವ್ಯಾಪಾರಿ ಅಂತ ಕರಿತೀವಿ. ಹೆಚ್ಚು ಹೆಚ್ಚು ತಿಳ್ಕೊಂಡಿದ್ದಾನೆ ಅವನು ಅಂತಂದರೆ ವಿದ್ವಾಂಸ ಅಂತ ಕರಿತೀವಿ. ಅವನು ಪೇಷಂಟ್ಗೆ ನೋಡ್ತಾ ಇದ್ದಾನೆ, ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾನೆ ಅಂದರೆ ಅವನಿಗೆ ನಾವು ವೈದ್ಯ ಅಂತೇಳಿ ಕರಿತೀವಿ. ಹುಷಾರಿಲ್ಲ ಅಂದರೆ ರೋಗಿ ಅಂತೇಳಿ ಕರಿತೀವಿ. ತ್ಯಾಗಿ, ಪುರೋಹಿತ, ಏನೋ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರೇನು ಕರಿತೀವಿ? ಪುರೋಹಿತ ಅಂತೇಳಿ ಕರಿತೀವಿ. ಅರ್ಚಕ, ಬಡಿಗ, ಕಮ್ಮಾರ, ಸಿಂಪಿಗ, ಯೋಗಿ, ಶಿಕ್ಷಕ, ವಿಜ್ಞಾನಿ, ಹೀಗೆ ಅನ್ವರ್ಥನಾಮ. ಇವು ಅವರು ಏನು ಕೆಲಸ ಮಾಡ್ತಾರೆ, ಅವರು ಹೇಗಿದ್ದಾರೆ ಅನ್ನೋದ್ರ ಮೇಲೆ ನಾವು ಆ ಅನ್ವರ್ಥನಾಮಗಳನ್ನು ತಿಳಿಸ್ತಾ ಹೋಗ್ತೀವಿ. ನಾಮ ಪ್ರಕೃತಿಯಲ್ಲಿ ಬರುವಂತಹ ಎರಡನೇ ವಿಧ ಗುಣವಾಚಕ. ಗುಣವಾಚಕ ಅಂದರೆ ವಸ್ತುಗಳ ಗುಣ, ರೀತಿ, ಬಣ್ಣ ಮತ್ತು ಸ್ವಭಾವಗಳನ್ನು ನಿರ್ದೇಶಿಸುವ ಶಬ್ದ ರೂಪಗಳನ್ನು ನಾವು ಗುಣವಾಚಕಗಳು ಅಂತೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ಕಿರಿಯ, ದೊಡ್ಡ, ಚಿಕ್ಕ, ಒಳ್ಳೆಯ, ಹಳೆಯ ಇವುಗಳನ್ನು ವಿಶೇಷಣಗಳೆಂತಲೂ ಕೂಡ ಕರಿತೀವಿ ಅಲ್ವಾ? ಈ ವಿಶೇಷಣಗಳನ್ನು ಯಾವುದಕ್ಕೆ ಹೇಳಿದೆಯೋ ಅವುಗಳನ್ನು ವಿಶೇಷಗಳೆಂದೂ ಕೂಡ ಕರಿತಾ ಹೋಗ್ತೀವಿ. ಈ ಕಡೆ ವಿಶೇಷಣ, ಇದು ವಿಶೇಷ. ವಿಶೇಷಣ ಏನು? ಕರಿಯ. ವಿಶೇಷ ನಾಯಿ. ನಾಯಿ ಹೇಗಿದೆ? ಕಪ್ಪಾಗಿದೆ. ಸೊ ಹಾಗಾಗಿ ಕರಿಯ ನಾಯಿ, ಚಿಕ್ಕ ಮಗು, ದೊಡ್ಡ ಊರು, ಒಳ್ಳೆಯ ಹುಡುಗಿ. ನೋಡ್ರಿ, ಈ ವಿಶೇಷಣ ಅಂದರೆ ಏನು ಅಂತ ಮೊದಲು ತಿಳ್ಕೊಬೇಕಲ್ವಾ? ವಿಶೇಷಣ ಅಂತಂದರೆ ವರ್ಣಿಸುವ ವಸ್ತು, ವಿಶೇಷ ಅಂದರೆ ವರ್ಣಿಸಿಕೊಳ್ಳುವ ವಸ್ತು. ನಾಯಿ ಹೇಗಿದೆ? ಕರಿಗ ಕರಿದಿದೆ. ಮಗು ಹೇಗಿದೆ? ಚಿಕ್ಕದಿದೆ. ಊರು ಹೇಗಿದೆ? ದೊಡ್ಡದಿದೆ. ಹುಡುಗಿ ಹೇಗಿದ್ದಾಳೆ? ಒಳ್ಳೆಯವಳಿದ್ದಾಳೆ ಅಲ್ವಾ? ವಿಶೇಷಣ ಅಂದರೆ ವರ್ಣಿಸಿ ವರ್ಣಿಸುವ ವಸ್ತು, ವಿಶೇಷ ಅಂತಂದರೆ ವರ್ಣಿಸಿಕೊಳ್ಳುವ ವಸ್ತು. ಇಲ್ಲಿ ಕರಿಯ, ಚಿಕ್ಕ, ದೊಡ್ಡ, ಒಳ್ಳೆಯ ಇವು ಏನಾಗಿದ್ದಾವೆ? ವಿಶೇಷಣಗಳು ಅಂದರೆ ವರ್ಣಿಸುವ ವಸ್ತುಗಳಾಗಿದ್ದಾವೆ. ನಾಯಿ, ಮಗು, ಊರು, ಹುಡುಗಿ ಇವು ಏನಾಗಿದ್ದಾವೆ? ವಿಶೇಷ್ಯಗಳು. ಅಂದರೆ ಏನಿದು ವಿಶೇಷ ಅಂತಂದರೆ ವರ್ಣಿಸಿಕೊಳ್ಳುವ ವಸ್ತು ಅಲ್ವಾ? ಇಷ್ಟನ್ನು ನಾವು ಹಿಂದಿನ ತರಗತಿನಲ್ಲಿ ತಿಳ್ಕೊಂಡ್ವಿ ಅಲ್ವಾ? ಏನು ನಾಮಪದ ಅಂದ್ರೇನು, ನಾಮ ಪ್ರಕೃತಿ ಅಂತಂದ್ರೇನು, ನಾಮ ಪ್ರಕೃತಿಯಲ್ಲಿ ಎಷ್ಟು ವಿಧ, ಮತ್ತು ಸಹಜ ನಾಮ ಪ್ರಕೃತಿಯಲ್ಲಿ ಎಷ್ಟು ವಿಧ, ಅದರಲ್ಲಿ ವಸ್ತುವಾಚಕ ಮತ್ತು ಗುಣವಾಚಕದ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಧಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಧನ್ಯವಾದಗಳು.